ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅನ್ಬೋದು. ಲೇಟಾಗಿ ವಿಡಿಯೋ ಬಿಡ್ತಾ ಇದ್ದೀರಾ, ಮಾರ್ನಿಂಗ್ ಇದು ಹಾಕಬೇಕಾಗಿತ್ತು ಅಂತ ಹೇಳಿ. ಹೌದು, ಮಾರ್ನಿಂಗ್ ವಿಡಿಯೋದಲ್ಲೇ ನಾನು ಇದನ್ನು ಹಾಕಬೇಕಾಗಿತ್ತು. ಬಟ್ ನಾನು ಇದನ್ನು ಆ ವಿಡಿಯೋಸ್ ಎಲ್ಲ ನಾನು ನಿನ್ನೆನೇ ನೈಟ್ ಅದು ಹಿಂಗೆ ಮಾಡ್ಕೊಂಡಿರ್ತೀನಿ. ಇದನ್ನು ಇವಾಗ ಮಾರ್ನಿಂಗ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಹೇಳ್ತಾ ಇದ್ದೀನಿ. ಅಕಸ್ಮಾತ್ ಇದು ಏನಾದರೂ ಶನಿವಾರ ಬಂದರೆ, ಈ ವಿಡಿಯೋ ಶನಿವಾರದ ಬಂದರೆ ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಇವತ್ತೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ವ್ಯೂಸ್ ಜಾಸ್ತಿ ಬರ್ತಾ ಇಲ್ಲ. ಒಂದು ವಿಡಿಯೋ ಏನಿಲ್ಲ ಅಂದರೂ ಎರಡು ಸಾವಿರ ನೋಡಿದ್ರೆ ನಾಲ್ಕು ವಿಡಿಯೋ ಹಾಕ್ಬೋದು. ಬಟ್ ವ್ಯೂಸ್ ಕಡಿಮೆ ಬರ್ತಾ ಇರೋದ್ರಿಂದ ವಿಡಿಯೋ ಪಟ್ ಪಟ್ ಅಂತ ಬರ್ತಾ ಇಲ್ಲ. ಸೊ ನೀವು ಫಾಸ್ಟ್ ಅಂತ ನೋ ಫಾಸ್ಟ್ ಫಾಸ್ಟಾಗಿ ಎರಡೆರಡು ಸಾವಿರ ಮೂರು ಮೂರು ಸಾವಿರ ನೋಡಿದ್ರೆ ನಾನು ನಾಲ್ಕು ನಾಲ್ಕು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರ್ತೈತೆ, ಕ್ಲಿಕ್ ಮಾಡಿಕೊಡ್ರಿ. ಆಮೇಲೆ ಟೈಪ್ ಮಾಡಿರಿ, ನಿಮ್ಗೆ ಅದು ನಾ ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತೆ ಅಂತ ಹೇಳ್ತಾ, ಮತ್ತು ಹಳ್ಳಿ ರೈತನ ಬಡ ಜೀವನದ ಕತೆ ಹೆಂಗೆ ಬರತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ತಾಯಿ ಇಲ್ಲದ ತವರರು ಕೂಡ ವಿಡಿಯೋಸನ್ನ ನೋಡಿರಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಬರತೈತಿ. ತಪ್ಪ ನೀವು ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಹಂಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಇನ್ನು ಇಲ್ಲೇ ಕುಂದಿರ್ತೀವಿ, ಏನು ಹೋಗ್ತೀಯೇನ? ಏನು ನಿಮ್ಮ ಅವಾಗ ನಾವ ಮಾಡ್ಯಾರತ್ತೆ ಹೇಳಕತ್ತಾಳ ಇಲ್ಲಿ. ಹೋಗೇನು ಇಲ್ಲಿಂದ, ಎದ್ ನಡಿ. ಅಯ್ಯೋ, ನಾನು ನಮ್ಮ ಅವ್ವನ್ ಮಾತಾಡ್ಸತ್ತೇನ್ರಿ. ನಾ ಮಾತಾಡ್ಸೋದ್ರಿಂದ ನಮ್ಮ ಅವ್ವಾಗ ನೆನಪರ ಬರ್ತೈತೆ ನಾನು ನೋಡಾಕತ್ತೇನೆ. ನೀವು ನೋಡಿದ್ರೆ ನಡಿ ನಡಿ ಅನ್ನಕತ್ತಾರಲ್ಲ, ಯಾಕೆ ಹಿಂಗೆ ಮಾಡ್ತೀರಿ ನೀವು? ನಾವೇನಂತ ತಪ್ಪು ಮಾಡ್ಯಾವಂತ ಹಿಂಗೆ ಮಾಡಾಕತ್ತೀರಿ? ನೋಡವ್ವ, ನೀ ಯಾರಂತ ನಂಗೆ ಗೊತ್ತಿಲ್ಲ, ನೀನು ಹೋಗ್ಬಿಡು. ಇಲ್ಲಿ ಬಂದು ನಿಂತ ಸುಮ್ಮನಂತ ತಲೆ ತಿನ್ಬೇಡ. ನಾನು ಇಷ್ಟು ಚಂದ ಡ್ರೆಸ್ ಹಾಕೊಂಡು ರೆಡಿ ಆಗತನು, ಈಗ ಬಂದು ಎಲ್ಲ ಹಾಳು ಮಾಡತ್ತ. ನಡಿ ಆ ಕಡೆ ನಡಿ. ನಂಗೆ ನೀ ಯಾರಂತ ಗೊತ್ತಿಲ್ಲ, ಬಂದ್ಲಿಲ್ಲಿ. ಈಗ ನಿಜವಾಗ್ಲೂ ಯಾರಂತ ಗೊತ್ತಿಲ್ಲ, ಏನು ನಾಟಕ ಮಾಡಕತ್ತಾಳೋ ಏನೋ. ನಾನು ಹೋಗಿ ಮರಿಗೆ ನಿಂತು ನೋಡ್ಲೇನ? ನೋಡೋಣ ತಡಿ. ಆವಾಗಲೇ ಅಂತೂ ನೋಡ್ಬೇಕಾಗಿತ್ತ, ಏನೋ ಮಾತಾಡತ್ತಿದ್ರು ಇಬ್ರು ಪಿಸು ಪಿಸು ಅಂತೇಳಿ ನಾ ಬರೋಣ ಸುಮ್ಮನೆ ಆದ್ರು. ಈಗ ಹೋಗಿ ಮರಿಗೆ ನಿಂತು ನೋಡ್ತಾನೆ ತಡಿ ಒಂದೀಟ. ಲತಾ, ನೀ ಹೆಸರು ಲತಾ ಅಲ್ಲ? ನಾನು ಸ್ವಲ್ಪ ನೀರು ಕುಡು ಬರ್ತಾನ, ನೀನು ಸ್ವಲ್ಪ ಮಾತಾಡ್ತಿರಂಗಾರ ಅವ್ವನ ಜೊತೆ. ನೋಡು ನಿಮ್ಮ ಅವ್ವ ಮಾತಾಡ್ತಾಳ ಇಲ್ಲ ಅಂತೇಳಿ. ಏನು ಈಕೇನೋ ಪಿಲ್ಯಾನ್ ಮಾಡಿದಂಗೆ ಐತಿ, ನಾನು ಹುಷಾರಾಗಿರ್ಬೇಕು. ಹಾಂ ನೋಡೋಣ, ಇವಾಗ ಗೊತ್ತಾಕತ್ತಿವ್ರು ಬನ್ನ ನಾಟಕ ಮಾಡತಾಳೋ ಏನು ಕರುಣನ ಮಾಡತಾಳ ಅಂತೇಳಿ. ಈಕೆ ಬನ್ನ ಇವಾಗ ಬೈಲಿಗೆ ಬರ್ತತಿ. ಯವ್ವ ಮಾತಾಡ್ಬೇ ಯವ್ವ. ಕಣ್ಣು ನೋಡೋರಾತ್ ನನ್ನ ಮಗಳಿಗೆ. ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೋ, ಮಾತಾಡಬೇಡ, ಸುಮ್ಮನೆ. ಐ ಅವ್ವ ಕಣ್ಣು ಹೊಡ್ಯತಾಳ ಅಂದ್ರ ಅಕ್ಕ ನಾಟಕ ಮಾಡತ್ತಾಳೋ ಏನು? ಹ್ಞೂ ಹ್ಞೂ ಆತು. ಯವ್ವ ಮಾತಾಡ್ಬೆ, ಯಾಕೆ ಬೇ ಹಿಂಗೆ ಮಾಡಕತ್ತಿದ್ದಿ? ತಮ್ಮಾಗ ನೀನ್ ನೋಡ್ಬೇಕಂತ ಅನ್ಸಾತಿ, ಅವಂಗ ಜ್ವರ ಬಂದಾವು, ನೀನ್ ಬಂದ್ರ ಚಲೋ ಆಗ್ತದ ಬೇವ್ವ. ಬಾ ಬೇವ್ವ ನನ್ನ ಜೊತೆ. ನೋಡು ಹುಡುಗಿ, ನೀ ಯಾರಂತ ನಂಗೆ ಗೊತ್ತಿಲ್ಲ, ನೀನೇನಾರ ಹಿಂಗ ಮಾತಾಡಕತ್ರ ತಲೆಗೆ ಏನಾರ ತಗೊಂಡ್ ಹಾಕ್ಬಿಡ್ತಾನ ನೋಡಿ. ನಡಿ ಇಲ್ಲಿಂದ. ಬಂದ್ಬಿಟ್ಟಾಳಿಲ್ಲಿ, ಅದಾತು ಇದಾತು ಅಂತ ತೆಲ್ ತಿಂತೇನ? ನಡಿ ಆ ಕಡೆ.
ಯವ್ವ ಯವ್ವ, ನನಗ ನಿನ್ ಜೊತೆ ಭಾಳ ಮಾತಾಡೋದೈತೆ. ನನಗ ತಮ್ಮಗ ಆರಾಮಿಲ್ದಕ್ಕ ನಿನ್ನ ಹಿಂಗಾಗಿರೋದು ನೋಡಿ ನನಗ ತಲೆ ಕೆಟ್ಟು ಹೋಗಿತ್ತೆ ಯವ್ವ. ನಾನು ಹೋಗ್ತಾನೆ, ತಮ್ಮ ನೋಡ್ಬೇಕು, ನಾನು ಹೋಗ್ತಾನೆ. ನೀನ್ ಆರಾಮಾಗಿರ್ಬೆ, ನೀನ್ ಆರಾಮಾಗಿರು. ನಾ ಆರಾಮಾಗಿ ಅದನ್ನ ನೀ ಮೊದ್ಲು ಇಲ್ಲಿಂದ ಹೋಗ. ಬಂದ್ಬಿಟ್ಲಿ ಅವ್ವ ಅವ್ವ ಅನ್ಕೊಂತ. ನಂಗೆ ಇನ್ನೂ ಮದ್ವಿನ ಆಗಿಲ್ಲ, ಈಗ ನನಗೆ ಅವ್ವ ಮಾಡಾಕತ್ತಾಳ. ನಡಿಯ ಕಡೆ. ಅಯ್ಯೋ, ಈಕಿ ಕರೆನ ಮಾಡತ್ತಾಳ. ಆಕೆ ಅಳಾಕತ್ರ ಈಕಿ ಕ ಮನಸ್ಸ ಕರಕೊಳ್ತೇನ? ಹ್ಞೂ, ಅಂದ್ರೆ ಈಕಿಗೆ ಇನ್ನೂ ಸರಿ ಹೋಗಿಲ್ಲೇನ ಆಕಿ? ಏನು ಮಾಡೋದು ಇವಾಗ? ಡಾಕ್ಟ್ರ್ ಅಂತ ಕೈ ಇನ್ನೊಂದ್ಸರಿ ಕರ್ಕೊಂಡು ಹೋಗಿ ತೋರ್ಸ್ಕೊಂಬರ್ಬೇಕು ಈಕಿನ. ಏ ಲತಾ, ನಾನು ನಿಮ್ಮ ಅವ್ವನ ಇನ್ನೊಂದ್ಸರಿ ದವಾಖಾನಿಗೆ ಕರ್ಕೊಂಡು ಹೋಗ್ಬರ್ತಾನ. ಹಾಂ, ಡಾಕ್ಟ್ರಿಗೆ ತೋರಿಸಿರ ಹೇಳ್ತಾರ ಅವ್ರು ಏನಂತೇಳಿ. ಮತ್ತೆ ಇವು ಗುಳಿ ಕಲೆ ಹಾಕೊಂಡು ಅವ್ರಿಗೆ ಇನ್ನೂ ನೆನಪಿನ ಶಕ್ತಿನ ಬರವಲ್ತು. ಮತ್ತೆ ಮುಂದೆ ಹೆಂಗೆ ಮಾಡಿದ್ರಿ ಮತ್ತಿನ್ನ ಅವ್ರಿಗೂ ಸಣ್ಣ ಸಣ್ಣ ಮಕ್ಳು ಅದಾವು ಅಂತ ಕೆಲಸ ಹೇಳ್ತಾನೆ. ನೋಡೋಣ ಏನಂತಾರೆ ಡಾಕ್ಟರ್ ಅಂತೇಳಿ. ಹ್ಞೂ ಅಕ್ಕ, ಹಂಗ ಮಾಡ್ರಿ. ನಮ್ಗೂ ಅವ್ವ ಇಲ್ಲಂದ್ರೆ ಇರಾಕ ಆಗಂಗಿಲ್ಲ. ಹೆಂಗೋ ಈಗ ತಮ್ಮ ಹಾಸ್ಟೆಲ್ ಆಗದಾನು, ಅವಂಗೆಲ್ಲ ಗೊತ್ತಿಲ್ಲ. ಇಲ್ಲಾಂದ್ರೆ ಅವನ ಅವ್ವ ನೋಡಿದಂದ್ರ ಹೋಗಂಗೆ ಇಲ್ಲ, ಅವನು ಇಲ್ಲೇ ಇರ್ತಾನಂತ ಹೇಳ್ತಾನ. <laughs> ನನ್ನಂತೆಗಿರ್ತಾರ ನನ್ನಂತೆಗೆ ನಡಿ ನಿನ್ನ ಹುಚ್ಚಿ, ನನ್ನ ಹುಚ್ಚಿ ಮಾಡಿ ದವಾಖಾನಿಗೆ ನಾ ಎಲ್ಲಿ ಬರಂಗಿಲ್ಲ, ಯಾವ ದವಾಖಾನಿಗೂ ಬರಂಗಿಲ್ಲ, ಎಲ್ಲಿಗೂ ಬರಂಗಿಲ್ಲ ನಾನು. ಹ್ಞೂ, ನಂಗೇನಾಗೈತಿ, ಎಷ್ಟು ಚಂದ ಅದನು. ನಂಗೂ ಹುಡ್ಗನ್ ನೋಡ್ರಿ, ನಾನು ಮದ್ವೆ ಆಗ್ತಾನ. ಅಯ್ಯೋ, ಈಕಿನ ಮದ್ವೆ ಆಗ್ತಾಳ. ಮದ್ವೆ ಆಗಿ ಎರಡು ಮಕ್ಳಿದ್ದ ಗಂಡ ಸತ್ತಾನು. ಈ ಮದ್ವೆ ಬೇಕಾಗೈತಿ ಈಕಿ ಮದ್ವೆ. ಹ್ಞೂ ನೋಡು, ಹಾಕೋದು ನೋಡು ಡ್ರೆಸ್ಗಳು. ನಂಗೂ ನನ್ನ ನಿನ್ನಂಗನ ಜುಟ್ಟ ಹಾಕಿ ನನಗೆ ನನಗೆ ಹಿಂಗೆ ಅಳಲು ಬೇಡ, ನನಗೂ ಹಿಂಗೆ ಜುಟ್ಟಾನ ಹಾಕ್ಬೇಕು ನೀನು. ಇಲ್ಲ ನನಗೂ ಅಂಥದ್ದು ಹಾಕ್ಬೇಕಲ್ಲ ನೀನು ಹಂಗೆ ಇಂಥದ್ದು ಯಾಕೆ ಹಾಕಿದಿ ನನಗೆ? ಉದ್ದನ್ ತೋಳಿಂದ ನಾನು ನಿನ್ನಂಗನ ಕಾಣಬೇಕು. ನನಗೂ ಟಿಕ್ಲಿ ಹಚ್ಚು, ಬಳಿ ಹಾಕು, ನನಗೂ ನಿನ್ನಂಗೆ ಜುಟ್ಟ ಹಾಕು, ಇಲ್ಲ ಬೇರೆ ಥರದ್ದು ಮಾಡ. ಹ್ಞೂ, ಬರೀ ಇದನ್ನ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಗೈತೆ ನನಗೆ. ನಾ ಹೋಗಿ ಬರ್ತೇನಂಟಿ, ನಮ್ಮವ್ವ ಹುಷಾರ. ಅವ್ವ ಅವ್ವ, ನೀನು ಯಾಕವ್ವ ಹಿಂಗಾದಿ? ನನಗೇನು ಮಾಡ್ಬೇಕಂತ ಒಂದು ತಿಳಿವತ್ತವ್ವ. ಸರಿ ಸರಿ ಆತ್ ತಗೋ, ನೀನು ಹೋಗಿ ದವಾಖಾನಿಗೆ ಕರ್ಕೊಂಡು ಹೋಗಿ ಬಂದ್ರೆ ಡಾಕ್ಟರ್ಗೆ ತೋರ್ಸಿರ ಆರಾಮಾಗ್ತಾನೋ ನೋಡ್ತೋ ತಗೋ. ಎಲ್ಲ ನಾವ ಹಾ ರೊಕ್ಕ ಹಬಡದ ತೋರ್ಸಾತೋ ನಿಮ್ಮ ಅವ್ವನ. ಆಮೇಲೆಲ್ಲ ಇಲ್ಲಿ ಕೂಲಿ ಕೆಲಸ ಮಾಡಿ ಹರಿಬೇಕು ಅದನ್ನೆಲ್ಲ ಈಗ ಸಾಲ ಎಲ್ಲ ಏನ ಇಲ್ಲ ನೀನು ಬಂದು ಮಾಡ್ಬೇಕಾಕತ್ ನೋಡು. ಈಗೆಲ್ಲ ಮಾಡೋದು ಮಾಡಿ ನನ್ನ ದವಾಖಾನಿಗೆ ಹಾಕಿ ನನಗೆ ಹಿಂಗೆಲ್ಲ ನಾಟಕ ಮಾಡೋದು ಮಾಡಿ ಅತ್ತಿ ಮಾವನೆಲ್ಲ ಹೊರಗೆ ಹಾಕಿ ಈಗ ನನ್ನ ಮಗಳಿಗೆ ಇಲ್ಲಿ ಬಂದ ಕೆಲಸ ಮಾಡ್ಬೇಕಂತ ಹೇಳ್ತಿದ್ದಿ. ಮಾಡ್ತಾನೆ ನಿನಗೆ ಹೋಗ್ಲಿ. ಅವ್ರು ಆರಾಮಾದ್ರೆ ಸಾಕಂಟಿ, ನಾನು ಬಂದ ಕೆಲಸ ಮಾಡಿ ನಿಮ್ಮ ಸಾಲ ಎಲ್ಲ ಹರಿತಾನೆ. ಇಲ್ಲ ನಾನು ದುಡಿದು ದೊಡ್ಡಕ್ಕೆ ಆದ್ಮೇಲೆ ದೊಡ್ಡಕ್ಕೆ ಆದ್ಮ್ಯಾಗ ಏನು ದುಡಿತಾನಲ್ಲ ಅದನ್ನೆಲ್ಲ ನಿಮ್ಗೆ ರೊಕ್ಕ ಕೊಡ್ತೇನೆ ನಾನು. ಅವ್ರು ಮಾತ್ರ ಆರಾಮ ಆಗ್ಬೇಕು ಆಂಟಿ, ಅವ್ರನ್ನ ಆರಾಮ್ ಮಾಡ್ರಿ. ನಾನು ಹೋಗ್ತೇನೆ ರೀ, ತಮ್ಮಾಗೂ ಹುಷಾರಿಲ್ಲ, ಅವನಂತೆ ಯಾರಾದ್ರೂ ಇರ್ಬೇಕು, ಇಲ್ಲ ಅಂದ್ರೆ ಅಳತಾನು. ಅದಕ್ಕಾಗಿ ಹೋಗ್ತಾನಂಟಿ. ನಮ್ಮವ್ವ ಹುಷಾರಂಟಿ. ಬರೀ ನನಗೆ ಅಂಟಿ ಅಂಟಿ ಅನ್ಬಾರ್ದು ನೀನು, ಅಕ್ಕ ಅನ್ನ. ಏನು ನಿಮ್ಮ ಅವ್ವ ನಟ್ ವಯಸ್ಸಾಗ್ಯಾವ ನನಗೆ ಅಂಟಿ ಅಂಟಿ ಅನ್ನಾಕ? ಇನ್ನ ಈಗರ ಮದುವೆಯಾಗಿ ಹೆಂಗ ಲೇಡಿ ಅದನ ಅಂಟಿ ಅಂಟಿ ಅಂತ. ನನಗೆ ನಾಲ್ಕು ಮಕ್ಕಳಾಗಿ ಮುದುಕಿಯಾಗೇನೇನು ನಾನು? ಸರಿ ಅಕ್ಕ.
ಅಕ್ಕ ಅಂತಿಕಿ, ನೀನು ಅಂಟಿ ನನ್ನ ಅಪ್ಪಿ, ನೀನು ಅಂಟಿ ನನ್ನ ಅನ್ನಕಿಗೆ. ಅಂಟಿ ಹಂಗದಾಳು, ಈಗೀಗ ಅಕ್ಕ ಅನ್ಬೇಕಂತ. ನಾನು ಅಕ್ಕ ಅಂತೀನಿ, ನೀ ಅಂಟಿ ಅನ್ ನೀನು. ಹ್ಞೂ ಆ ಬಿಡ ಬಿಡ ಕೂದ್ಲ ಬಿಡ. ಅಯ್ಯೋ ಆಂಟಿ, ನಮ್ಮ ಅವ್ವನ ಕೂದ್ಲ ಯಾಕೆ ಹಿಡ್ಕೊಂಡಿರಿ ಅಕ್ಕ? ಅಕ್ಕ ನಂತೀನಿ ಬಿಡ್ರಿ, ಅವ್ವ ಗೊತ್ತಿಲ್ಲ ಅಂದಾಳ. ಕೈ ಬಿಡಕ, ಕೂದ್ಲ ಬಿಡಕ ನಮ್ಮ ಅವ್ವನ ಪಾಪ. ನನಗ ಅಂಟಿ ಗಿಂಟಿ ಅಂತಿದಿ, ನನಗ ವಯಸ್ಸಾಗ್ಯಾವ ಅಂತಿದಿ. ಚಂದಾಗ ಮಾತಾಡ್ರೆ ಚಲೋ ನೀನು, ಇಲ್ಲಾಂದ್ರ ನೋಡು ನೀನು ಏನು ಮಾಡ್ತಾನೆ ಅಂತೇಳಿ. ಬರೀ ತಲೆ ಕೆಡಿಸ್ತಾಳ, ಬರೀ ತಲೆ ಕೆಡಿಸ್ತಾಳ. ಈಕೆ ಸಲುವಾಗಿ ಚಿಂತೆ ಮಾಡಿ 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 ಸಾಕಾಗೈತೆ ನನಗೆ. ಈ ವಯಸ್ಸಿನಾಗ ಈ ಮುದು ಮುದುಗಾನ ಸಲುವಾಗಿ ನಾ ಚಿಂತೆ ಮಾಡೋಂಗಾಗೈತಿ. ಮಕ್ಕಳ ಸಲುವಾಗೆಲ್ಲ, ಮರಿ ಸಲುವಾಗೆಲ್ಲ, ಈ ಹೊಲಸನೆ ಸಲುವಾಗಿ ನಾನು ಚಿಂತೆ ಮಾಡ್ಬೇಕೇನು? ಯವ್ವ ಕೂದ್ಲ, ಯವ್ವ ಕೂದ್ಲ ಹಾಕತ್ತಾವ. ಬಿಡ ಬಿಡ ಅಂಟಿ, ಬಿಡ ಅಂಟಿ, ಅಜ್ಜಿ ಬಿಡ ಅಜ್ಜಿ. ಅಯ್ಯೋ ಅಕ್ಕ, ನಮ್ಮವ್ವನ ಬಿಡು. ನಾ ಇದ್ದಾಗ ನೀನು ಹಿಂಗೆ ಮಾಡಕತ್ತಿದಿ, ಇನ್ನ ಇಲ್ದಾಗ ನಮ್ಮವ್ವಾಗ ಎಷ್ಟೆಲ್ಲ ನೀನು ಕಿರುಕುಳ ಕೊಡ್ತಿರ್ಬೇಕು. ಬಿಡಕ್ಕ ಬಿಡು. ಮತ್ ನೋಡ್ಲಾ, ನನಗ ಮುದೇಕಿ ಗಿದೇಕಿ ಅಂಟಿ ಗಿಂಟಿ ಅಂತಾಳ. ಎಷ್ಟು ಮಾತಾಡ್ತಾಳ. ಕಿ ಜುಟ್ಲ ಹಾಕ್ಬೇಕಂತ, ಇಂಥ ಡ್ರೆಸ್ ಹಾಕ್ಬೇಕಂತ. ಇವ್ರಪ್ಪ ಕೊಡಿಸಿಟ್ಟ ನೋಡಿ ಇಂತಾವ. ಏನಕ್ಕೆ ಗಂಡ ತಂದಿಟ್ಟಾನ ಇಲ್ಲಿ ಇಂಥವೆಲ್ಲ ಹಾಕಿ ಮಾಡಾಕ? ಹ್ಞೂ ಬಂದ್ಬಿಟ್ಲಿ ಇಲ್ಲಿ. ನಂದು ಹಾಕೊಂಡ ಈಗ ನಿಗರ್ ಬಿಡಿಯಾಕತ್ತಾಳ. ಅದನ್ನ ಹಾಕಿದ್ಕ ನನಗೆ ಜೀವ ಮರ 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 ಅಂತ ಮರಗಾತತಿ. ಇನ್ನಾದ್ರು ನನಗೆ ಹಾಕೊಳಕಾಗೈತನ ಈ ಕೆಲಸ ಹಾಕೊಡತ್ತನ್ನ. ಕಳೆದ ಹಸುನಿಗೆ ಒಗದ್ ಕೊಡ್ತೀನಿ ತಗೋ ಅಕ್ಕ ನಾನು. ಆದ್ರೆ ನೀ ಹಿಂಗೆಲ್ಲ ಹೊಡಿಬೇಡ, ಹಿಂಗೆಲ್ಲ ಕೂದಲ ಜಗ್ಬೇಡ. ಬಿಡಕ್ಕ ಬಿಡು, ಬಿಡ್ಲಿ ಮುದೇಕಿ ಬಿಡ. ಅವ್ವ ಕೂದಲ ಅಳ್ಕತ್ತಾವ. ಯವ್ವ ಎಂತ ಬರೀ ಜಗತ್ತಾಳ. ಅಯ್ಯೋ ಬಿಡ್ಸ ಹುಡುಗಿ, ನೀ ಏನ್ ನೋಡ್ಕೊಂತ ನಿಂತಿಲ್ಲ, ಬಿಡ್ಸ ಒಂದೀಟ. ಅಯ್ಯಮ್ಮ ಬಿಡ್ಲಿ ಮುದೇಕಿ. ಹೊಲಸು ಅಂತ ತಗೊಂಬಂದ್ ಕಾಸ್ ನನ್ನ ಮುದೇಕಿ ಗಿದೇಕಿ ಆದ್ರೆ ಜಾಡಿಸಿ ಒದಿತ ನೋಡು. ಮತ್ತೆ ಚಂದಾಗ ಮಾತಾಡಕಲ್ಕೋ. ಏನ್ ಎಲ್ಲಿಂದ ಬಂದಿದ್ದೆ ಇಂಥ ಮಾತಾಡಕ್ಕೆಲ್ಲ ನಿನಗ ಬುದ್ಧಿ ಬರ್ತೈತಿ ಅದ? ಅಯ್ಯೋ ಹಂಗೆಲ್ಲ ಬೈಬೇಡಕ್ಕ, ನಮ್ಮವ್ವ ಭಾಳ ಒಳ್ಳೆಯಾಕಿ, ಒಬ್ರಿಗೂ ಕೆಟ್ಟದ್ ಬೈಸಂಗಿಲ್ಲ, ಒಬ್ರಿಗೂ ಕೆಟ್ಟದ್ ಮಾಡಂಗಿಲ್ಲ. ಅಂತದ್ರಾಗ ನೀವು ಹಿಂಗೆಲ್ಲ ಬೈದ್ರೆ ನಿಮಗ ಒಳ್ಳೇದಾಗಂಗಿಲ್ಲ. ಯಾಕಂದ್ರೆ ನಮ್ಮವ್ವ ಒಳ್ಳೆ ಮನಸ್ನಾಕಿ, ಆಕೆ ಎಂತಾಕಿ ಅಂತೇಳಿ ಇಡೀ ಊರ್ನ ಕೇಳ್ರಿ ಹೇಳ್ತಾರ. ಯಾಕ ನಿಮ್ಮ ಅತ್ತಿ ಮಾವನ ಕೇಳ್ರಿ ಹೇಳ್ತಾರ. ಅಜ್ಜ ಅಮ್ಮ ಎಲ್ಲಿ ಹೋಗ್ಯಾರ? ಅವರು ಕಾಣಿಸತ್ತಿಲ್ಲ. ಅವರು ಈ ಮನ್ಯಾಗಿಲ್ಲೇನಕ್ಕ? ಅವ್ರಿಲ್ಲ ಅಕ್ಕ ಇಲ್ಲಿ. ಎಲ್ಲಿ ಹೋದ್ರಕ್ಕ ಅಜ್ಜ ಅಮ್ಮ? ಕಾಣಿಸಬಾರ. ನಾನು ಬಂದಾಗಿಂದ ನೋಡೀನಿ, ಎಲ್ಲೂ ಕಾಣಿಸ್ಲಿಲ್ಲ. ಅಣ್ಣ ಅಷ್ಟೇ ಕಾಣಿದ, ರವಿ ಅಣ್ಣ ನೀವಷ್ಟೇ ಕಾಣತ್ತೀರಿ. ಅವ್ವನ್ ಬಿಟ್ರ, ನೀವು ಮೂರ್ ಮಂದಿ ಬಿಟ್ರೆ ಇಲ್ಲಿ ಬೇರೆ ಯಾರು ಕಾಣಿಸಾರ? ಅಜ್ಜ ಅವ್ವ ಎಲ್ಲಿ ಹೋದ್ರು ಅಮ್ಮ? ಅವ್ರನ್ನ ನೋಡ್ಬೇಕನ್ಸಾಯ್ತಲ್ಲ, ಅವ್ರು ಎಲ್ಲಿದಾರು? ಅವ್ರನ್ನ ಈ ಹಳದಾಗಿ ಮನಿ ಬಿಟ್ಟು ಕಳ್ಸಾಳ. ಹ್ಞೂ ಅವರು ಅಲ್ಲೆಲ್ಲೋ ಅದಾರ. ಈಕೆ ಹಳದಾಕಿ ಅವ್ರನ್ನ ಬೈದು ಕಳ್ಸಿಳು, ನನ್ನ ಮುಂದೆ ಬೈದ್ಲು. ಹ್ಞೂ ದುಗ್ಸಿಳು ಅಜ್ಜಿನ ಪಾಪ. ಬಾಯಿ ಮುಚ್ಕೊಂಡಿರ. ಅವರು ಈ ಮನ್ಯಾಗಿಲ್ಲ, ಅವರು ಈ ಮನೆ ಬಿಟ್ಟು ಹೋಗಿದಾರ. ಅಲ್ಲೆಲ್ಲೋ ಗುಡಿಸಲಾಗದಾರ ನೋಡು, ಅಲ್ಲಿ ಹೋಗಿ ಸಿಗ್ತಾರ ನಿನಗೆ. ಹಂಗಾದ್ರಕ್ಕ ಅವರು ಇಲ್ಲಿಲ್ಲ, ಅಲ್ಲಿ ಇಲ್ಲಿ ಬರಂಗಿಲ್ಲ ಅವರು. ಅವ್ರು ಅಂತಕಂದ್ರ ಅವ್ವ ಐತಿದ್ಲ ಅಂದಿದ್ರ ಆರಾಮ ಆಗ್ತಿದ್ಲೇನೋ ಅಂತ ಅನ್ಸತಿ, ಅದಕ್ಕೆ ಕೇಳಿನಿ. ಇಲ್ಲ, ಅವ್ರು ಇಲ್ಲಿ ಬರಂಗಿಲ್ಲ, ಅವ್ರಲ್ಲೇ ಇರ್ತಾರ. ಅವರು ನಾವು ಬೇರೆಗೆ, ಅವರು ಅಲ್ಲೇ ಇರ್ತಾರ, ಅವ್ರು ಇಲ್ಲಿ ಬರಂಗಿಲ್ಲ. ಈ ಮನೆ ನಮ್ದೈತಿ, ಅವ್ರದಲ್ಲ.
ಏನು ಹೇಳ್ತಾಳೆ ಅಕ್ಕ? ಅವ್ರ ಮನೆಗೆ ಬಂದು ಮದುವೆ ಬಂದು ಕಾಸಿ ಇಕ್ಕಿದ್ದು ಈ ಮನೆ ಆಗ್ಬಿಡ್ತು. ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು? ಇಲ್ಲಿಂದ ಅವ್ವನ ಕರ್ಕೊಂಡು ಹೋಗ್ಬಿಡ್ಬೇಕು ಸುಮ್ಮನೆ. ಅವ್ವ ಸುಮ್ಮನೆ ಈ ಥರ ಕಷ್ಟ ಅನ್ಭವಿಸೋದನ್ನ ನನ್ನ ಕೈಯ ನೋಡೋಕ್ಕಾಗತ್ತಿಲ್ಲ. ಏನಾದರೂ ಮಾಡಿ ಅವ್ವಾಗ ಏನಾರ ಹೇಳಿ ಕರ್ಕೊಂಡು ಹೋಗ್ತಾನೆ. ಒಂದಿನ ಬರ್ತೀನಿ, ಅವ ಮಾತಾಡಿ ಕರ್ಕೊಂಡು ಹೋಗ್ತಾನೆ. ಈಗಿರ್ಲಿ ಹಂಗಾರ ಅಕ್ಕ, ನಾನು ಹೋಗ್ತಾನೆ. ಅಲ್ಲೇ ಅಜ್ಜ ಅಮ್ಮನ ಭೇಟಿಯಾಗಿ ನಾನು ಹೋಗ್ತಾನೆ. ಯವ್ವ ಹುಷಾರ್ ಬೇ, ಹೋಗ್ತಾನೆ. ಅಕ್ಕ, ನಮ್ಮವ್ವ ಅವನ ಹಿಂಗೆ ಹೊಡ್ಯಾಕದು ಹೋಗಬೇಡ. ಈ ರೀತಿ ಅದು ಹೊಡೆದ್ರೆ ನನಗೆ ಭಾಳ ಬೇಜಾರಾಕತಿ. ನನಗ ಗೊತ್ತಾಯ್ತು ತಗೋ, ನೀನೇ ಹೇಳಬೇಕಾಗಿಲ್ಲ, ನಡಿ ಇಲ್ಲಿಂದ.